ನೀವೇನು ಮಾಡಿಲ್ಲ, ಹೀರೋಯಿನ್ ಏನು ಕತೆ ಮಾಡ್ತಾರೆ?
ಸರ್, ಆ್ಯಕ್ಚುಲಿ ನಾನು ಊರಲ್ಲಿ ಇರಲಿಲ್ಲ. ನಮ್ಮ ಮಾಜಿ ಅಧ್ಯಕ್ಷರಾದ ಸಾರಾ ಗೋವಿಂದ ಅವರು, ನಾಗಶೇಖರ್ complent ಇಲ್ಲ,
ನಾಗಶೇಖರ್ ಅವ್ರು ಮತ್ತೆ ಇನ್ನೊಬ್ರು ನಿರ್ಮಾಪಕರು ವಿಜಯಲಕ್ಷ್ಮಿ ಅವರು ಇದ್ದಾರಲ್ಲ ಸರ್, ಅವ್ರು ಆಗ್ಲೇ ಎರಡು ತಿಂಗಳು ಆಗಿದೆ ಅಂತ complent ಬಂತು ಸರ್.
ಆ ವಿಜಯಲಕ್ಷ್ಮಿ ಅವ್ರದ್ದು ಇತ್ಯರ್ಥ ಆಗಿದೆ ಸರ್. ವಿಜಯಲಕ್ಷ್ಮಿ ಅವ್ರದ್ದು ಇತ್ಯರ್ಥ ಆಗಿದೆ ಅಂತೇಳಿ ನಮ್ಮ ಮಾಜಿ ಅಧ್ಯಕ್ಷರು ಸಾರಾ ಗೋವಿಂದ ಅವರು ಹೇಳಿದ್ದಾರೆ. ಈಗ ನಮ್ಮ ನಾಗಶೇಖರ್ ಅವ್ರದ್ದು ಅವರು ಏನೇನೋ ಹೇಳಿಕೆಯಲ್ಲಿ ಕೊಟ್ಕೊಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ನಮ್ಗೆ ಇಷ್ಟುವರೆಗೂ ನಮ್ಮ ಸಂಪರ್ಕಕ್ಕೆ ಬಂದೇ ಇಲ್ಲ ಅಮ್ಮ. ನಾವು ಸುಮಾರು ಸರಿ ದೂರವಾಣಿ ಮುಖಾಂತರ ಪ್ರಯತ್ನ ಪಡ್ತಾ ಇದ್ವಿ, ಅವರು ನಮ್ಗೆ ಸಿಕ್ಕಿಲ್ಲ. ಆದರೆ ನಾವು ಯಾವುದೇ ರೀತಿ ಅವ್ರಿಗೆ ನಾವು ಮೋಸ ಮಾಡಿಲ್ಲ. ನಾವು ಕರೆದಾಗೆಲ್ಲ ಬಂದಿದ್ವಿ, ನಾವು ಹೇಳಿಕೆಗೆಲ್ಲ ಕೊಟ್ಕೊಂಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ನಾನು ನಾವು ಊರಲ್ಲಿ ಇಲ್ಲ ಸರ್, ಇವತ್ತು ಬಂದಿದ್ದೀನಿ. ಆ ಫೋನ್ ಮುಖಾಂತರ ಚರ್ಚೆ ಮಾಡ್ತೀನಿ ಸರ್ ಅವ್ರ.
ಅಲ್ಲ, ಈಗ ಅವರು ಹೇಳಿದಾರಲ್ಲ, ನಾನು ಮೊದಲೆಲ್ಲ ಸಿನಿಮಾ ರಿಲೀಸ್ ಆದಾಗ ಬಂದಿದ್ದೀನಿ ಪ್ರಮೋಷನ್ಗೆ, ಅವ್ರು ಮಾತಾಡಿರೋದು ನನ್ಗೆ ಹರ್ಟ್ ಆಗಿದೆ, ಸೊ ಹಾಗಾಗಿ ನಾನು ಬರೋಕ್ಕಾಗಿಲ್ಲ, ಬೇರೆ ಸಿನಿಮಾ ಶೂಟಿಂಗ್ ಅಲ್ಲಿ ಇದ್ದೀನಿ ಅನ್ನೋ ರೀಸನ್ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ರಿಲೀಸ್ ಆದ್ರೆ ಓಕೆ, ರೀ ರಿಲೀಸ್ ಆಗಿತ್ತೆ, ಹಾಗಾಗಿ ಬರೋಕ್ಕಾಗಿಲ್ಲ ಅಂತ ಇದನ್ನ ಹೆಂಗ್ ಕನ್ಸಿಡರ್?
ಇಲ್ಲ, ಹಾಗೇನಿಲ್ಲ ಸರ್. ಒಂದು ಸಿನಿಮಾ ಬರಲೇಬೇಕಂದ್ರೆ ಅವರು ರಿಲೀಸ್ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದನ್ನು ಚೆನ್ನಾಗಿ ಹೋಗ್ಬೇಕಾದ್ರೆ ಸಪೋರ್ಟ್ ಮಾಡಿಕೊಡೋದು ನಮ್ಮ ಧರ್ಮ ಸರ್. ಅದು ಮಾಡಲೇಬೇಕು. ನೀವು ಅಲ್ಲಿ ಯಾಕೆ ಹಿಂಗೆ ಮಾಡೋಕೆ ಹೋಗಿದ್ರಿ, ಹೆಸರು ಗೆಲ್ಸಿದ್ರಿ, ಹಣ ಗೆಲ್ಸಿದ್ರಿ ಅಲ್ವಾ, ಯಾಕೆ ಇವಾಗ ತಾತ್ಸಾರ ಮಾಡ್ತೀರಿ? ಬನ್ನಿ ಒಂದ್ಸಲಿ ಬಂದು ಅವ್ರ ಜೊತೆಗೆ ಕೈ ಜೋಡಿಸಿ, ತಪ್ಪೇನಿದೆ? ನಾವೇನಾದ್ರು ಕಲ್ಕೊಳ್ತೀವಿ ಅದರಲ್ಲಿ? ಏನಿಲ್ಲ ಸರ್.
ದೇವರೇ ಬಂದ್ರು ಕ್ಷಮೆ ಕೇಳಲ್ಲ ಅಂತವ್ರು ಚೇಂಬರ್ಗೆ ಬರ್ತಾರೆ ಅಂತೀರಾ ಸರ್?
ಅಟ್ಲೀಸ್ಟ್ ಮಾತೃ ಸಂಸ್ಥೆಯಾದ ನಮ್ಮ ವಾಣಿಜ್ಯ ಮಂಡಳಿಯಿಂದ ಒಂದು ದೂರವಾಣಿ ಕರೆ ಹೋದಾಗ ಅದಕ್ಕೆ ಸ್ಪಂದಿಸ್ಬೇಕು ಅವರು. ಯಾರೋ ಪಿ ಎಗಳ ಹತ್ರ ಮಾತಾಡ್ಸೋದು, ನಾನು ಏನು ದೊಡ್ಡ ದೊಡ್ಡ ನಾಯಕ ನಟರೆಲ್ಲ ಇದ್ದಾರೆ, ಎಷ್ಟು ನಮ್ಗೆ ನಿರ್ಮಾಪಕನ ಅನ್ನದಾತರ ಅಂತ ಅಂದವರು ಎಲ್ಲ ಇದ್ದಾರೆ.
ಸರ್, ಚೇಂಬರ್ ದೇವರೇ ಬಂದ್ರು ಕ್ಷಮೆ ಕೇಳಲ್ಲ ಅಂತ ಹೇಳವ್ರೆ, ಚೇಂಬರ್ಗೆ ಬರ್ತಾರ ಅಂತ ಅನ್ಕೊಂಡಿದ್ದೀರಾ ನೀವು?
ಅಂಥದ್ರಲ್ಲಿ ಯಾರು ಸರ್ ದೇವರೇ ಬಂದರೆ ಕೆಲಲ್ಲ ಅಂದಿದ್ದು?
rachitharam ಅವರು ಸರ್.
ಇಲ್ಲ ಇಲ್ಲ ಸರ್, ಅದು ನಮ್ಮ ಗಮನಕ್ಕೆ ಬಂದಿಲ್ಲ. ಇರಲಿ ಸರ್, ಅವ್ರ ಅನಿಸಿಕೆ ಅಲ್ಲಿ ಇರ್ಬೋದು, ದೇವರೇ ಬರ್ಬೇಕು ಅದಕ್ಕೆ. ಅವ್ರು ಯಾಕೆ ಸರ್?
ಅಲ್ಲ, ನೀವು ಈಗ ನೀವ್ ಹೇಳಿದ್ರಲ್ಲ, ಈಗ ನಾವು ಸಾಕಷ್ಟು ಸಲ ಫೋನ್ ಮಾಡಿದ್ವಿ.
ಇಲ್ಲ ಇಲ್ಲ, ಅವರು ಕ್ಷಮಾ ಕ್ಷಮಾಪಣೆ ಕೇಳ್ತಾರಂತ ನಾನು ಯಾವತ್ತೂ ಅಂದಿಲ್ಲ ಸರ್. ನಮಗೆ ಸ್ಪಂದಿಸಬೇಕು, ನಮ್ಮ ನಿರ್ಮಾಪಕರಿಗೆ ಆಗ್ಬೋದು, ಡೈರೆಕ್ಟರ್ಗೆ ಆಗ್ಬೋದು. ಸಮಯ ಬಂದಾಗ ಅವ್ರಿಗೆ ಸಪೋರ್ಟ್ ಮಾಡಬೇಕು ನಾಯಕ ನಟರು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಯಾವಾಗ ಬಗ್ಗೆ ಸರ್?